ಚಿಕ್ಕಮಗಳೂರು ನಗರದ ಮನೆ ಮಾತಾಗಿರುವ ಕೇಕ್ ಕಾರ್ನರ್ಗೆ ಇಂದು ಬೆಳ್ಳಿ ಹಬ್ಬದ ಸಂಭ್ರಮ. ಬರೋಬ್ಬರಿ 25 ವರ್ಷಗಳ ಹಿಂದೆ ನಿಂಗೇಗೌಡರು ಆರಂಭಿಸಿದ ಈ ಕೇಕ್ ಕಾರ್ನರ್ ಶುಚಿ ರುಚಿಯಾದ ಬಗೆ ಬಗೆಯ ಕೇಕ್ ಹಾಗೂ ಬೇಕರಿ ಉತ್ಪನ್ನಗಳನ್ನು ಗ್ರಾಹಕರಿಗೆ ಉಣಬಡಿಸುತ್ತಾ ಬರ್ತಿದೆ. ಬೆಳ್ಳಿ ಹಬ್ಬದ ಆಚರಣೆಗೆ ಗಣ್ಯಾತಿ ಗಣ್ಯರು ಸಾಕ್ಷಿಯಾದರು. ಶಾಸಕ HD Thammaiah, MLC CT Ravi, SL Bhojegowda, ಹಿರಿಯ ವೈದ್ಯ ಜೆಪಿ ಕೃಷ್ಣೇಗೌಡ ಸೇರಿದಂತೆ ಹಲವರು ಕೇಕ್ ಕಾರ್ನರ್ಗೆ ಆಗಮಿಸಿ ನಿಂಗೇಗೌಡರಿಗೆ ಹಾಗೂ ಅವರ ತಂಡಕ್ಕೆ ಶುಭಾಶಯ ಕೋರಿದರು. ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿ ಕೇಕ್ ಕಾರ್ನರ್ ಮಾಲೀಕ ನಿಂಗೇಗೌಡ ಗ್ರಾಹಕರ ಸಹಕಾರಕ್ಕೆ ಸಮಸ್ತರಿಗೂ ಅಭಿನಂದನೆ ಸಲ್ಲಿಸಿದ್ದಾರೆ. ಮುಂದೆಯೂ ಇದೇ ರೀತಿ ಸುವರ್ಣ ಮಹೋತ್ಸವ, ವಜ್ರ ಮಹೋತ್ಸವ ಆಚರಿಸುವಂತೆ ಜನತೆ ಸಹಕಾರ ನೀಡಲಿ ಎಂದು ಮನವಿ ಮಾಡಿದರು. ಇದೇ ವೇಳೆ 25 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಗ್ರಾಹಕರಿಗೆ 400 ಬೆಳ್ಳಿ ನಾಣ್ಯ ಹಾಗೂ ಲಕ್ಕಿ ಡಿಪ್ ಮೂಲಕ ಇಬ್ಬರಿಗೆ 5 ಗ್ರಾಂನ ಚಿನ್ನದ ನಾಣ್ಯ ಕೊಡುವುದಾಗಿ ತಿಳಿಸಿದ್ದಾರೆ. ಅದೇ ರೀತಿ ಪ್ರತಿ 200 ರೂಪಾಯಿ ಬೇಕರಿ ವಸ್ತುಗಳನ್ನು ಕೊಳ್ಳುವವರಿಗೆ ಒಂದು ಪೇಸ್ಟ್ರಿ ಕೇಕ್ ಉಚಿತವಾಗಿ ಕೊಡುವುದಾಗಿ ತಿಳಿಸಿದ್ದಾರೆ.
ಈ ಕೇಕಿಗೆ ಮೊದಲು ಬೇರೆ ಬೇರೆ ಕಡೆ ಹೋಗ್ತಾಯಿದ್ರು. ಆದರೆ ಅದನ್ನು ಈ ರೀತಿ ಒಂದು ಕೇಕ್ ಕಾರ್ನರ್ ಮುಖಾಂತರ ಇಡೀ ಚಿಕ್ಕಮಗಳೂರು ಜನತೆಗೆ ಕೇಕ್ ಕಾರ್ನರ್ ಮುಖಾಂತರ ವಿವಿಧ ಬಗೆಯ ಕೇಕ್ಗಳನ್ನು ಮಾಡೋದ್ರ ಮುಖಾಂತರ, ಇಲ್ಲೇ ತಯಾರಿಸಿ ಕೊಡುವ ಮುಖಾಂತರ ಒಂದು ಯಶಸ್ಸನ್ನು ಗಳಿಸಿದ್ದಾರೆ. ಅವರ 25 ವರ್ಷದ ಈ ಒಂದು ಫಂಕ್ಷನ್ನು ಇದೇ ರೀತಿ ಚೆಂದಾಗಿ ನಡೆದು ಗ್ರಾಹಕರಿಗೂ ಒಳ್ಳೆಯ ಕೇಕನ್ನು ಕೊಡೋದ್ರ ಮುಖಾಂತರ 50ನೇ ವರ್ಷದ ಕಾರ್ಯಕ್ರಮವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಶುಭವನ್ನು ಹಾರೈಸ್ತೇನೆ. ಮತ್ತು ಏನು ಇವತ್ತು ನಮ್ಮ ಚಿಕ್ಕಮಗಳೂರು ನಗರದ ಜನತೆ ಇದ್ದಾರೆ, ಅವರಿಗೆ ಈ ಒಂದು ಗುಣಮಟ್ಟದ ಕೇಕ್ನ ನೀವು ಕೊಡ್ತಿರೋದ್ರಿಂದ ಅವರು ನಿಮ್ಮ ಕೇಕ್ ಕಾರ್ನರ್ನ ಹುಡ್ಕೊಂಡು ಬರ್ತಾ ಇದ್ದಾರೆ. ರುದ್ರೇಶ್ ಅವ್ರು ಹೇಳ್ದಂಗೆ ಎರಡು ಜನ ರುದ್ರೇಶ್ ಇದ್ದಾರೆ ಅಲ್ವಾ ಲೋಕೇಶ್? ಹಾಗಾಗಿ ಇನ್ನೂ ಮುಂದೆನೂ ಇದೇ ರೀತಿ ಒಳ್ಳೆಯ ಗುಣಮಟ್ಟದ ವಿವಿಧ ಬಗೆಯ ಕೇಕ್ಗಳನ್ನು ಕೊಡೋದ್ರ ಮುಖಾಂತರ ಗ್ರಾಹಕರಿಗೆ ಒಳ್ಳೆಯದ ಕೇಕ್ ತಲುಪಲಿ.
ಬೆಳ್ಳಿ ಹಬ್ಬ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸೋದು ಅಷ್ಟು ಸುಲಭದ ಸಂಗತಿಯಲ್ಲ. ಹಿರಿಯರು ಹೇಳಿದ ಮಾತು, ಆಳಾಗಿ ದುಡಿದವನು ಅರಸಾಗಿ ಉಣ್ಣುತ್ತಾನೆ ಅಂಥೇಳಿ. ಹಾಗಾಗಿ ಯಾರು ಕಷ್ಟಪಡ್ತಾರೆ ಅವರಿಗೆ ಕಷ್ಟಕ್ಕೆ ಫಲ ಕಟ್ಟಿಟ್ಟ ಬುತ್ತಿ. ಆ ರೀತಿ ಕೇಕ್ ಕಾರ್ನರ್ನ ಕಟ್ಟಿ ಬೆಳೆಸೋದ್ರೊಳಗೆ ನಿಂಗೇಗೌಡರು ಮತ್ತು ಅವರ ಕುಟುಂಬ ಪರಿಶ್ರಮದಿಂದ ಕಟ್ಟಿ ಬೆಳೆಸಿದೆ. ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಕೇಕ್ ಕಾರ್ನರ್ ಒಂದಲ್ಲ, ಇಡೀ ಜಿಲ್ಲೆ ಮತ್ತು ರಾಜ್ಯದ ಉದ್ದಗಲಕ್ಕೆ ತನ್ನದೇ ಆದ ಬ್ರ್ಯಾಂಡ್ ಮೂಲಕ ಹೆಸರುವಾಸಿಯಾಗಲಿ. ಯಾಕೆಂದರೆ ಒಂದು ಮಾಡಿ ಸಮಾಧಾನ ಪಡ್ಕೊಳ್ಬೇಕಾದ್ದಿಲ್ಲ, ಹತ್ತಾರು ಮಾಡಿ ನಡೆಸುವಂಥ ಒಂದು ಸಾಮರ್ಥ್ಯವೂ ಕೂಡ ನಮಗಿದೆ ಅನ್ನೋದನ್ನು ನಾವು ತೋರಿಸ್ಬೇಕಾದಂಥ ಅವಶ್ಯಕತೆ ಇದೆ. ಕಸುಬು ಕಲ್ತವರಿಗೆ ಯಾರೂ ಕಸುಬು ಮೋಸ ಮಾಡಲ್ವಂತೆ. ಹಾಗಾಗಿ ಅದು ಅನ್ನ ಕೊಟ್ಟೇ ಕೊಡುತ್ತೆ. ಇವತ್ತು ಈ ನಮ್ಮದಲ್ಲದ ವೃತ್ತಿ, ಮೂಲದಲ್ಲಿ ನಾವೆಲ್ಲ ಕೃಷಿ ಮಾಡ್ತಿದ್ದವರು, ನೇಗಿಲು ಹಿಡ್ಕೊಂಡಿದ್ದವರು, ಕೊನೆಗೆ ಇಲ್ಲಿಗೆ ಬಂದಿದ್ದೀವಿ. ಅದು ನಮ್ಮದಲ್ಲದ ವೃತ್ತಿ ಆದರೂ ಕೂಡ ಅದು ನಮ್ಮನ್ನು ಅಪ್ಪಿ ಒಪ್ಕೊಂಡಿದೆ. ಈ ಮೂಲಕ ನಿಮ್ಮ ಬೆಳವಣಿಗೆ ಮತ್ತು ಚಿಕ್ಕಮಗಳೂರಿಗೆ ರುಚಿ ಮತ್ತು ಶುಚಿ ಎರಡೂ ಇರುವಂಥ ತಿನಿಸುಗಳನ್ನು ನೀವು ಕೊಟ್ಟಿದ್ದೀರಿ. ಒಳ್ಳೆಯದ.
29 ಡಿಸೆಂಬರ್ 8ನೇ ತಾರೀಕು ಕೇಕ್ ಕಾರ್ನರ್ನ ಇಲ್ಲಿ ಓಪನ್ ಮಾಡಿದ್ವಿ. ಓಪನ್ ಮಾಡಿ ಅವತ್ತಿಂದ ಇವತ್ತಿನ ತನಕ ಜನಗಳು ನಮ್ಮ ಕ್ವಾಲಿಟಿ, ಶುಚಿ, ರುಚಿ ಬಗ್ಗೆ ಒಪ್ಕೊಂಡಿದ್ದಾರೆ. ಇಷ್ಟ ಆಗಿದೆ ನಮಗೆ. ಇವತ್ತಿನ ತನಕ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲ ಗ್ರಾಹಕರು ನಮಗೆ ನಮ್ಮ ಅಂಗಡಿಗೆ ಬಂದು ನಮ್ಮ ವ್ಯಾಪಾರಕ್ಕೆ ಒಂದು ಅಭಿವೃದ್ಧಿಗೆ ಒಂದು ಸ್ಪಂದಿಸಿ ಚೆನ್ನಾಗಿ ಇದು ಮಾಡ್ತಿದ್ದಾರೆ. ಅದೇ ಥರ ನಾವು ಒಳ್ಳೆಯ ಗುಣಮಟ್ಟದ ಕ್ವಾಲಿಟಿ ಪ್ರಾಡಕ್ಟ್ನ ಯೂಸ್ ಮಾಡಿ ಒಳ್ಳೆಯ ಕೇಕ್ ತಯಾರಿಕೆಯಲ್ಲಿ ಜನಗಳನ್ನ ಮನ ಮೆಚ್ಚಿಸೋಷ್ಟು ಕ್ವಾಲಿಟಿನ ಕೊಟ್ಟು ಇವತ್ತು 25ನೇ ವರ್ಷದ ಬೆಳ್ಳಿ ಹಬ್ಬನ ಆಚರಿಸ್ತಾ ಇದ್ದೀವಿ. ಮುಂದೆ ಇನ್ನೂ ನೋಡಿ, ಇನ್ನೂ ನಮಗೆ ಗ್ರಾಹಕರು ಇದೇ ಥರ ಸಪೋರ್ಟ್ ಮಾಡಿ ಮತ್ತು 50 ವರ್ಷ ಇದು ಮತ್ತು 75ನೇ ವರ್ಷದ ಎಲ್ಲ ವರ್ಷಗಳನ್ನ ಆಚರಣೆ ಮಾಡೋ ಥರ ಗ್ರಾಹಕರು ನಮಗೆ ಇದೇ ಥರ ಸ್ಪಂದಿಸಿ ಇದು ಮಾಡಿದರೆ ನಮಗೂ ಮುಂದೆ ಒಂದು ಈಗ ವರ್ಷ 25ನೇ ವರ್ಷದ ಇದರಲ್ಲಿ ಗ್ರಾಹಕರಿಗೆ ಏನಾದರೂ ನಾವು ಕೊಡಬೇಕು ಅನ್ನೋ ಒಂದು ಉದ್ದೇಶವಾಗಿ ಒಂದು 400 ಬೆಳ್ಳಿ ನಾಣ್ಯಗಳನ್ನ ಮಾಡಿಸಿದ್ದೀವಿ 2 ಗ್ರಾಮ್ದು. ಅದ್ರ ಜೊತೆ ಒಂದು ಕಾಲು ಕೆಜಿ ಬ್ರೌನಿನ ಫ್ರೀ ಕೊಡ್ತಾ ಇದ್ದೀವಿ. ಮತ್ತು ಫೆಬ್ರವರಿ 9ಕ್ಕೆ ಗೋಲ್ಡ್ ಕಾಯಿನ್ ಇಟ್ಟಿದ್ದೀವಿ 5 ಗ್ರಾಮು. ಅದು 5 ಗ್ರಾಮ್ ಗೋಲ್ಡ್ ಕಾಯಿನ್ ಬಂದುಬಿಟ್ಟು ನಿಮಗೆ ಲಕ್ಕಿ ಡಿಪ್ ಥ್ರೂ ಬರಬೇಕಾಗತ್ತೆ. ಲಕ್ಕಿ ಡಿಪ್ಪಲ್ಲಿ ಯಾರಿಗೆ ಬರುತ್ತೆ ಅವತ್ತು ಅದನ್ನ 5 ಗ್ರಾಮ್ ಗೋಲ್ಡ್ನ ಅವ್ರಿಗೆ ಕೊಡ್ತೀವಿ. ಮತ್ತು 200 ರೂಪಾಯಿ ಪರ್ಚೇಸ್ ಮಾಡಿದವ್ರಿಗೆ ಒಂದು 70 ರೂಪಾಯಿದು ಪೇಸ್ಟ್ರಿನ ಫ್ರೀ ಕೊಡ್ತಾಯಿದ್ದೀವಿ. ಅದು ಒಂದು ವಾರ ಇರುತ್ತೆ.